ಸಹೃದಯ ವೀಕ್ಷಕರಿಗೆ ಸಂಸ್ಥಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ಕೇವಲ ಭಾಷೆ ಅಲ್ಲ, ಅದಕ್ಕೆ ತನ್ನದೇ ಆದ ವೈಭವ, ಗತ್ತು, ಹೆಮ್ಮೆ ಇದೆಲ್ಲದರ ಜೊತೆಗೆ ನಮ್ಮೆಲ್ಲರಿಗೆ ನಮಗೇ ಅರಿವಿಲ್ಲದೆಯೇ ಅಭಿಮಾನ ಅಡಗಿದೆ. ವಿಪರ್ಯಾಸ ಅಂದರೆ ನಾವೇ ನಮ್ಮನ್ನು ತುಂಬ ಸಂಕುಚಿತವಾದ ಮನೋಭಾವನೆಗೆ ಒಳಪಡಿಸಿಕೊಂಡಿದ್ದೇವೆ. ಬನವಾಸಿಯಿಂದ ಪ್ರಾರಂಭವಾಗಿ ನಮ್ಮ ನಾಡು ಗೋದಾವರಿಯವರೆಗೂ ಹರಡಿ ಕನ್ಯಾಕುಮಾರಿಯನ್ನು ತಲುಪಿತ್ತು. ಕದಂಬರಿಂದ ಹಿಡಿದು ಮೈಸೂರು ಸಂಸ್ಥಾನದವರೆಗೆ ಆಳ್ವಿಕೆ ಮಾಡಿದ ರಾಜರುಗಳ ಕೊಡುಗೆ ಅಪಾರವಾದದ್ದು. ಇನ್ನು ಸಾಹಿತ್ಯ ಲೋಕದಲ್ಲಿ ಆದಿಕವಿ ಪಂಪನಿಂದ ಕುಮಾರವ್ಯಾಸನಾದಿಯಾಗಿ ರಾಷ್ಟ್ರಕವಿಯನ್ನು ಒಳಗೊಂಡು ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವುದು ಅಚ್ಚರಿಯೇನೂ ಅಲ್ಲ. ಇನ್ನು ಸಂಗೀತ ಲೋಕದಲ್ಲಿ ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಜನಪದ ಹಾಡುಗಳು, ಗಮಕಗಳು, ಹರಿಕಥೆಗಳು, ಅಬ್ಬಬ್ಬಾ! ಇನ್ನು ವಿಶ್ವೇಶ್ವರಯ್ಯನವರ ಬಗ್ಗೆ ಹೇಳುತ್ತಾ ಹೋದರೆ ಅದು ನಮ್ಮ ಕನ್ನಡಮ್ಮನ ಕಿರೀಟಕ್ಕೆ ಮತ್ತೊಂದು ಗರಿ. ಬೇಲೂರು, ಹಳೇಬೀಡು, ಹಂಪಿ, ಐಹೊಳೆ, ಪಟ್ಟದಕಲ್ಲು, ಸೋಮನಾಥಪುರ, ಶೃಂಗೇರಿ ಇಲ್ಲೆಲ್ಲ ಶಿಲ್ಪಕಲೆಯದ್ದೇ ಐಸಿರಿ. ಪಶ್ಚಿಮ ಘಟ್ಟಗಳು, ಕರಾವಳಿಯ ಮಧ್ಯದಲ್ಲಿನ ವಿವಿಧ ಅರಣ್ಯ ಪ್ರದೇಶ, ಕಡಲ ತೀರಗಳು, ಕಾಫಿ ತೋಟಗಳು, ಜಲಪಾತಗಳು, ಸರೋವರಗಳು ಇದೆಲ್ಲದರ ನಡುವೆ ವಿವಿಧ ಪ್ರಾಂತ್ಯಗಳಲ್ಲಿ ವಿಭಿನ್ನವಾದ ವಿಶೇಷ ಬಗೆಯ ಪ್ರಾಕೃತಿಕ ಹಾಗೂ ಹವಾಮಾನ ವೈವಿಧ್ಯತೆ ಎಷ್ಟೆಂದು ಹೇಳುವುದು. ಇನ್ನು ಉಡುಪಿ, ಗೋಕರ್ಣ, ಮುರುಡೇಶ್ವರ, ಧರ್ಮಸ್ಥಳ, ಹೊರನಾಡುವಿನಂಥ ದೇವರ ತಾಣಗಳು ಅದ್ಭುತ. ಕೋಲಾರದ ಚಿನ್ನದ ಗಣಿ, ಶಿರಸಿಯ ಮಾರಿಕಾಂಬೆ ಜಾತ್ರೆ, ಚಿತ್ರದುರ್ಗದ ಕೋಟೆ ಇವೆಲ್ಲದರುಗಳ ಜೊತೆಗೆ ರಾಜಧಾನಿ ಬೆಂಗಳೂರು. ಹೀಗೆ ಒಂದೊಂದು ಒಂದೊಂದು ಬಗೆಯಲ್ಲಿ ಮಹತ್ತರವಾಗಿವೆ. ಈ ಎಲ್ಲ ವೈಭವಗಳೊಂದಿಗೆ ಸಮಗ್ರ ಮಾಹಿತಿಗಾಗಿ, ಕನ್ನಡದ ಸಂಪೂರ್ಣ ಇತಿಹಾಸಕ್ಕಾಗಿ, ಪ್ರತಿ ಪ್ರಾಂತ್ಯದ ವೈವಿಧ್ಯತೆಯನ್ನು, ವಿಶೇಷತೆಗಳನ್ನು ಆಮೂಲಾಗ್ರವಾಗಿ ಪಡೆಯಲು ಸಂಸ್ಥಾನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಭಾಷಾಭಿಮಾನಿಯ ಸಣ್ಣ ಪ್ರಯತ್ನಕ್ಕೆ ಬೆಂಬಲವಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇತರರೊಂದಿಗೂ ಹಂಚಿಕೊಳ್ಳೋಣ. ಧನ್ಯವಾದಗಳು.